ಇವತ್ತು ನಾನೊಂದು ಕತೆ ಹೇಳ್ತೇನೆ. ಕತೆ ಅಂದ್ರೆ ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರಲ್ಲಿ ನಡೆದಿರೋ ಕತೆ ಅಲ್ಲ, ನಮ್ದೇ ಊರಲ್ಲಿ ನಡೆದಿರುವಂತಹ ಕತೆ. ನಮ್ಮೂರು ಬಯಲ್ಸೀಮೆಯಲ್ಲಿರುವಂತಹ ಒಂದು ಪುಟ್ಟ ಗ್ರಾಮ. ಆ ಪುಟ್ಟ ಗ್ರಾಮದಲ್ಲಿರುವಂತಹ ದೊಡ್ಡ ಮನೆ ನಮ್ದು. ನಮ್ಮನೇಲಿ ಚಿಕ್ಕಪ್ಪ, ದೊಡ್ಡಪ್ಪ, ಅಜ್ಜ, ಅಜ್ಜಿ, ಹೀಗೆ ಮನೆ ತುಂಬಾ ಜನ. ಆ ಮನೆ ತುಂಬಾ ಜನಕ್ಕೆ ಆಳು ಕಾಳುಗಳು ಅಂತ ಒಂದು ದೊಡ್ಡ ಮನೆ ನಮ್ದು. ಆ ಮನೆಯಲ್ಲಿ ನಡೆದಿರುವಂತಹ ಒಂದು ಕಥೆಯನ್ನ ನಾನು ಹೇಳ್ತೀನಿ. ಅವತ್ತು ಒಂದು ದಿನ ಭಾನುವಾರ, ನಾನಿನ್ನ ಚಿಕ್ಕ ಹುಡ್ಗ, ಮಾಡೋಕೇನೋ ಕೆಲಸ ಇದ್ದಿಲ್ಲ. ನಮ್ಮನೇಲಿ ಒಂದು ಅಟ್ಟ ಇತ್ತು. ಅಟ್ಟದ ಮೇಲೆ ಏನಾದ್ರೂ ಆಟ ಸಾಮಾನು ಸಿಗ್ಬೋದು ಅಂತ ಹುಡುಕಾಡ್ತಾ ಇದ್ದೆ. ಹುಡುಕ್ದೆ ಹುಡುಕ್ದೆ ಅಲ್ಲಿ ತಾಟ್ಪಾಲ್ ರಾಶಿಗಳು, ಗೋಣಿ ಚೀಲಗಳು ಎಲ್ಲ ಸಿಕ್ತು. ಆದ್ರೆ ಅವೆಲ್ಲದಕ್ಕಿಂತ ನನ್ನ ಆಕರ್ಷಣೆ ಮಾಡಿದ್ದು ಅಲ್ಲಿ ಒಂದು ಪೇಪರ್ ರಾಶಿ ಇತ್ತು. ಇದೇನಪ್ಪ ತಾಟ್ಪಾಲ್ ರಾಶಿ ಮಧ್ಯೆ ಗೋಣಿ ಚೀಲಗಳ ಮಧ್ಯೆ ಇದೇನಿದು ಪೇಪರ್ ರಾಶಿ ಅಂತ ತೆಗ್ದೋನೆ ಅದನ್ನ ತಗೊಂಡು ಕೆಳಗ್ ಬಿಸಾಕ್ದೆ. ಕೆಳಗ್ ಬಂದು ನೋಡ್ತೀನಿ, ಪೇಪರ್ ರಾಶಿಯನ್ನ ತೆಗೆದು ನೋಡ್ದೆ. ಅದ್ರಲ್ಲಿ ರವಿ ಬೆಳಗೆರೆ ಸಾರಥ್ಯದಲ್ಲಿ ಆಯ್ ಬೆಂಗಳೂರು ಅಂತ ಇತ್ತು. ಈ ಪೇಪರ್ ನಲ್ಲಿ ಏನಿರ್ಬೋದು ಅಂತ ಕುತೂಹಲ ಆಯ್ತು. ತೆಗೆದು ನೋಡ್ದೆ, ಅಲ್ಲಿ ಒಂದು ಆರ್ಟಿಕಲ್ ಇತ್ತು. ಆ ಆರ್ಟಿಕಲ್ ಅಲ್ಲಿ ಒಂದು ಬರ್ದಿತ್ತು, ಅಲ್ಲಿ ಒಂದು ಬಳ್ಳಾರಿಯ ಒಂದು ಗ್ರಾಮ, ಆ ಗ್ರಾಮದಲ್ಲಿ ಒಂದು ಆಚರಣೆ ಇತ್ತು. ಆ ಆಚರಣೆ ಏನು ಅಂತ ಅಂದ್ರೆ, ಆ ಊರಲ್ಲಿ ಮಳೆ ಬೀಳ್ತಾ ಇರ್ಲಿಲ್ಲ ಅಂತೆ. ಮಳೆ ಬೀಳ್ತಿಲ್ಲ ಅಂದ್ರೆ ಏನಾದ್ರು ಮಾಡ್ಬೇಕಲ್ಲ, ಹಾಗಾಗಿ ಅಲ್ಲಿ ಒಂದು ಆಚರಣೆ ಶುರು ಮಾಡಿದ್ರಂತೆ. ಆ ಆಚರಣೆ ಏನು ಅಂತ ಅಂತಂದ್ರೆ, ಅಲ್ಲಿನ ಜನಗಳೆಲ್ಲ ಸೇರ್ಕೊಂಡು ಒಂದು ಹೊಸ ರೀತಿಯ ಆಚರಣೆಯನ್ನು ಶುರು ಮಾಡಿದ್ರು. ಅದ್ರ ಹೆಸರು ಭೂತಪಿಲ್ಲಿ ಅಂತ ಹೇಳಿ. ಈ ಭೂತಪಿಲ್ಲಿ ಅಂದ್ರೆ ಏನು ಅಂತಂದ್ರೆ, ಊರಿನ ಎಲ್ಲಾ ಜನ ಸೇರ್ಕೊಳ್ತಾರೆ. ಸೇರ್ಕೊಂಡು ಅವರೆಲ್ಲರೂ ಮೆರವಣಿಗೆಯನ್ನ ಹೋಗ್ತಾರೆ. ಆ ಮೆರವಣಿಗೆಯಲ್ಲಿ ಆಹಾರದ ರಾಶಿಯನ್ನ ತಗೊಂಡು ಹೋಗ್ತಾರೆ. ಅನ್ನ, ಸಾರು, ಈ ಕುರಿ ಕೋಳಿಗಳನ್ನ ಎಲ್ಲ ಕಟ್ಕೊಂಡು ಆಹಾರಗಳನ್ನ ಮಾಡ್ಕೊಂಡು ತಗೊಂಡೋಗ್ತಾರೆ. ತಗೊಂಡೋಗಿ ಏನ್ ಮಾಡ್ತಾರೆ ಅಂದ್ರೆ, ಊರಿನ ಹೊರಗೆ ಹೋಗ್ತಾರೆ. ಊರಿನ ಹೊರಗೆ ಹೋಗಿ ನಿಂತ್ಕೊಳ್ತಾರೆ. ಎದುರುಗಡೆಯಿಂದ ಆಪೋಸಿಟ್ ಊರಿನ ಜನಗಳು ಬರ್ತಾರೆ. ಆ ಎರಡೂ ಊರಿನ ಜನಗಳು ದೊಣ್ಣೆಗಳಿಂದ ಬಡ್ದಾಡ್ಕೊಳ್ತಾರೆ. ಯಾರು ಬಡ್ದಾಡ್ಕೊಂಡು ಗೆಲ್ತಾರೋ ಆ ಊರಿಗೆ ಆಹಾರದ ರಾಶಿ ಹೋಗುತ್ತೆ. ಯಾರ ಊರಿಗೆ ಆಹಾರದ ರಾಶಿ ಹೋಗುತ್ತೋ ಆ ಊರಲ್ಲಿ ಒಳ್ಳೆ ಮಳೆ ಬೆಳೆ ಬರುತ್ತೆ ಅನ್ನೋದು ಪ್ರತೀತಿ. ಆ ಆರ್ಟಿಕಲ್ ಓದಿ ನನ್ಗೆ ಕುತೂಹಲ ಆಯ್ತು. ಇದೇನು ನಮ್ಮೂರ್ ಪಕ್ಕನೆ ಬಳ್ಳಾರಿ ಇದೆ, ನಮ್ಮೂರಲ್ಲಿ ಇಲ್ದಿರೋ ಆಚರಣೆ ಅಲ್ಲಿರ್ಬೇಕಾದ್ರೆ ನಮ್ಮೂರಲ್ಲೂ ಇಂಥದ್ದು ಏನಾದ್ರೂ ಆಚರಣೆ ಇರ್ಬೇಕಲ್ಲ ಅಂದ್ಕೊಂಡೆ. ನನ್ಗೆ ಕುತೂಹಲ ಆಯ್ತು. ನಮಗ್ ಗೊತ್ತಲ್ಲ, ಕ್ಯೂರಿಯಾಸಿಟಿ ಬಂದ್ರೆ ಬಿಡೋದಿಲ್ಲ, ಯಾರನ್ನಾದ್ರೂ ಕೇಳ್ಬೇಕಲ್ಲ ಅಂದ್ಕೊಂಡೆ. ಯಾರಿಗೆ ಕೇಳೋದು? ಆ ತಗೊಂಡು ಹೋದೆ, ನೋಡ್ದೆ. ನಮ್ಮನೇಲಿ ಒಬ್ಬ ಚಿಕ್ಕಪ್ಪ ಇದ್ರು. ಆ ಚಿಕ್ಕಪ್ಪನೊಂದು ಚೆನ್ನಾಗಿರೋ ಕತೆ ಇದೆ. ಅವರನ್ನ ಎಲ್ಲ ರಿವರ್ಸ್ ಗೇರ್ ಚಿಕ್ಕಪ್ಪ ಅಂತ ಕರೆಯೋರು. ಇದೇನೋ ರಿವರ್ಸ್ ಗೇರ್ ಚಿಕ್ಕಪ್ಪ ಅಂತ ಏನಕ್ಕಂದ್ರೆ ಅದಕ್ಕೂ ಒಂದು ಕತೆ ಇದೆ. ಅವರು ತುಂಬಾ ಓದ್ಕೊಂಡು, ನಮ್ ಕಡೆ ಹೆಂಗೆ ಅಂತಂದ್ರೆ, ಅವರು ಓದ್ಕೋಬೇಕು ಅಂತಂದ್ರೆ ಊರ್ ಬಿಟ್ಟು ನಂತರ ಊರ್ ಬಿಟ್ಟು ಬರ್ಬೇಕು. ಊರ್ ಬಿಟ್ಟು ಬಂದು ಎಲ್ಲೋ ನಗರದಲ್ಲಿ ಓದ್ತಾರೆ. ನಮ್ ಚಿಕ್ಕಪ್ಪನು ಕೂಡ ಹಂಗೆ ಯಾವ್ದೋ ನಗರದಲ್ಲಿ ಹೋಗಿ ಓದ್ಕೊಂಡ್ ಬಂದಿದ್ರಂತೆ. ಓದ್ಕೊಂಡ್ ಬಂದವರು ಮತ್ತೆ ಹಳ್ಳಿಗೆ ಬಂದು, ಎಲ್ಲರೂ ನಮ್ ಕಡೆ ಹೆಂಗೆ ಅಂತಂದ್ರೆ ಒಂದ್ಸಲಿ ಊರ್ ಬಿಟ್ರು ಅಂದ್ರೆ ಮತ್ತೆ ಅವ್ರ ಊರಿಗೆ ವಾಪಸ್ ಬರಲ್ಲ. ಆದ್ರೆ ಈ ಚಿಕ್ಕಪ್ಪ ನೋಡಿದ್ರೆ ಓದ್ಕೊಂಡ್ ಬಂದು ಮತ್ತೆ ವಾಪಸ್ ವಾಪಸ್ ಊರಿಗೆ ಬಂದಿದ್ದಾರೆ. ವಾಪಸ್ ಊರಿಗೆ ಬಂದವರೆಲ್ಲ ಅಂದ್ಕೊಂಡ್ರಂತೆ, ನಮ್ಮ ಮನೆಯವರೆಲ್ಲ ಯಾವ್ದೋ ಕಾಲೇಜಲ್ಲಿ ಹುಡುಗಿ ಕೈ ಕೊಟ್ಟಿರ್ಬೇಕು, ಅದಕ್ಕೆ ವಾಪಸ್ ಬಂದಿದ್ದಾನೆ, ಮತ್ತೆ ಸರಿಯಾದ್ರೂ ಹೋಗ್ತಾನೆ ಅಂತ ಅಂದ್ಕೊಂಡ್ರಂತೆ. ಊರವರೆಲ್ಲ ಏನೋ ಓದ್ಕೊಂಡ್ ಬಂದಿರೋನು ಅಂತ ಅವ್ರ ಹತ್ರ ಏನಾದ್ರು ಕೇಳಕ್ ಹೋದ್ರೆ ಎಲ್ಲರಿಗೂ ಉಲ್ಟಾ ಹೇಳೋರಂತೆ. ಹಂಗಾಗಿ ಊರವ್ರಿಗೆಲ್ಲ ಅವ್ರ ಹೆಸರೆಲ್ಲ ಮರ್ತೋಗಿ ಅವ್ರನ್ನ ರಿವರ್ಸ್ ಗೇರ್ ಚಿಕ್ಕಪ್ಪ ಅಂತಾನೆ ಕರಿತಿದ್ರು. ನನಗೆ ಚಿಕ್ಕಪ್ಪ ಅಲ್ಲ, ಹಂಗೆಲ್ಲ ಕರೆಯಕ್ಕಾಗಲ್ಲ. ಹಂಗಾಗಿ ಏನೋ ಓದ್ಕೊಂಡ್ ಬಂದಿರೋರು, ನಮ್ಮೂರಲ್ಲಿ ಓದ್ಕೊಂಡ್ ಬಂದಿರೋರು ಅಂತಿರೋರೇ ಅವರು. ಆ ಪೇಪರ್ ರಾಶಿ ತಗೊಂಡು ಅವ್ರ ಹತ್ರ ಹೋದೆ, ಏನ್ ಚಿಕ್ಕಪ್ಪ ಇದು ಅಂತ ಕೇಳ್ದೆ. ಅವರು ಒಂದ್ಸಲಿ ನೋಡಿದ್ರು, ಏನು ಅಂತಂದೆ. ಈ ರೀತಿ ಎಲ್ಲ ಆಚರಣೆ ಇತ್ತಾ, ಇದೆಲ್ಲ ನಿಜನಾ ಅಂತ ಕೇಳ್ದೆ. ಅವ್ರು ಹೇಳಿದ್ರು, ಇಲ್ಲಿ ಎಲ್ಲವೂ ನಿಜ, ಎಲ್ಲವೂ ಸುಳ್ಳು. ನಾವು ನಿಜ ಅಂದ್ಕೊಂಡ್ರೆ ಸುಳ್ಳು ಕೂಡ ನಿಜ ಆಗುತ್ತೆ, ನಿಜ ಅಂದ್ಕೊಂಡ್ರೆ ಸುಳ್ಳು ಕೂಡ ನಿಜ ಆಗುತ್ತೆ, ಸುಳ್ಳು ಅಂತ ಸತ್ಯ ಅಂದ್ಕೊಂಡ್ರೆ ಸುಳ್ಳು ಕೂಡ ನಿಜ, ಸುಳ್ಳು ಕೂಡ ನಿಜ ಆಗುತ್ತೆ ಅಂತ ಅಂದ್ರು. ನನಗೆ ಅವ್ರು ಹೇಳಿದ್ದು ನಮ್ಮ ಅಪ್ಪನಡೆಗೂ ಏನು ಅರ್ಥ ಆಗ್ಲಿಲ್ಲ. ಹಂಗಾಗಿ ಮತ್ತೆ ಕೇಳ್ದೆ, ನಮ್ಮೂರಲ್ಲೂ ಈ ತರದ ಆಚರಣೆ ಇಲ್ಲ ಇತ್ತ ಅಂತ ಕೇಳ್ದೆ. ಇತ್ತ ಏನ್ ಬಂತು, ನಮ್ಮೂರಲ್ಲೂ ಕೂಡ ಇಂಥ ಆಚರಣೆ ಇತ್ತು ಅಂತ ಅಂದ್ರು. ಯಾವ ಆಚರಣೆ ಅಂತ ಕೇಳ್ದೆ. ಗುಲ್ಕಮ್ಮ ಅಂದ್ರು. ನನ್ಗೆ ಒಂದ್ ತಕ್ಷಣ ಆಶ್ಚರ್ಯ. ನಮ್ಗೆ ಏನಾದ್ರೂ ಗೊತ್ತಿಲ್ಲ ಅಂದ್ರೆ ಗೊತ್ತಲ್ಲ, ತಕ್ಷಣ ಮೊಬೈಲ್ ತೆಗ್ದೆ ಗೂಗಲ್ ಅಲ್ಲಿ ಗುಲ್ಕಮ್ಮ ಅಂತ ಸರ್ಚ್ ಕೊಟ್ಟೆ. ನೋಡ್ತೀನಿ, ನೋ ರಿಸಲ್ಟ್ ಫೌಂಡ್. ಇದೇನು ಗುಲ್ಕಮ್ಮ ಅನ್ನೋದು ಗೂಗಲ್ ಅಲ್ಲೇ ಇಲ್ಲ, ಇವ್ರೇನೋ ಹೇಳ್ತಿದ್ದಾರೆ ಅಂತ ನನ್ಗೆ ಹೆವಿ ಕುತೂಹಲ ಆಯ್ತು. ಹಂಗಾಗಿ ಅವರನ್ನ ಮತ್ತೆ ಕೇಳ್ದೆ, ಗುಲ್ಕಮ್ಮನ ಹಂಗಂದ್ರೆ ಏನು ಅಂತ ಅಂದೆ. ಅದೊಂದು ದೊಡ್ಡ ಕತೆ ಬಿಡು ಅಂತ ಅಂದ್ರು. ಹೇಳಿ ಅಂತ ಅಂದೆ. ಅವಾಗ ಅವ್ರು ಕತೆ ಶುರು ಮಾಡ್ಕೊಂಡ್ರು. ನಮ್ಮೂರಲ್ಲಿ ಆ ನಮ್ ಚಿಕ್ಕಪ್ಪ ಇನ್ನು ಚಿಕ್ಕ ವಯಸ್ಸಲ್ಲಿದ್ದಾಗ್ಲೂ ಕತೆ ಅಂತೆ. ಅವರು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಮನೆಯಲ್ಲಿ ಮಾದ ಅಂತ ಒಬ್ಬ ಕೆಲ್ಸಕ್ಕಿದ್ದ. ಅವನಿಗೆ ಒಬ್ಬ ಮಗ ಇದ್ದ, ಅವನ ಹೆಸರು ಚಿಕ್ಕಮಾದ ಅಂತ ಹೇಳಿ. ಅವರಿಬ್ರು, ನಾ ಚಿಕ್ಕಮಾದ ಮತ್ತೆ ನಮ್ ಚಿಕ್ಕಪ್ಪ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಅಂತೆ. ಅವರೆಲ್ಲ ಒಟ್ಟಿಗೆ ಆಡ್ಕೊಂತ ಬೆಳೆದವರು. ಯಾವ ರೀತಿಗೆ ಫ್ರೆಂಡ್ಸ್ ಅಂತಂದ್ರೆ, ನಮ್ ಚಿಕ್ಕಪ್ಪ ಮತ್ತೆ ನಮ್ಮ ಅಪ್ಪಂಗೆ ಯಾವ್ದಾದ್ರು ಬಟ್ಟೆ ಚಿಕ್ಕದಾದ್ರೆ ಆ ಚಿಕ್ಕಮಾದನ್ಗೆ ಕೊಡ್ತಿದ್ರಂತೆ. ಆ ರೇಂಜ್ಗೆ ಕ್ಲೋಸ್ ಫ್ರೆಂಡ್ಸು ಅಂತದು. ಒಂದಿನ ಏನಾಯ್ತು ಅಂತಂದ್ರೆ, ಆ ವರ್ಷದಲ್ಲಿ ನಮ್ಮ ಊರಲ್ಲಿ ತುಂಬಾ ಬರಗಾಲ ಬಂತಂತೆ. ಬರಗಾಲ ಬಂದು ಕುಡಿಯೋಕೆ ನೀರಿಲ್ಲದ ಗತಿ ಆಯ್ತು. ಆ ಸಂದರ್ಭದಲ್ಲಿ ಇಡೀ ಊರಿಗೆ ಊರೇ ವಲಸೆ ಹೋಗಕ್ ಶುರು ಮಾಡ್ತಂತೆ. ಹೀಗೆ ವಲಸೆ ಹೋಗಕ್ ಶುರು ಮಾಡ್ತು. ಊರಿನ ಹಿರಿಯರಿಗೆಲ್ಲ ಚಿಂತೆಗೆ ಇಟ್ಕೊಳ್ತು, ಹಿಂಗೆ ಆದ್ರೆ ನಮ್ಮ ಊರಲ್ಲಿ ಜನನೇ ಇರಲ್ಲ ಅಂದ್ಕೊಂಡು ಒಂದು ಪಂಚಾಯತಿ ಸೇರ್ಸಿದ್ರಂತೆ. ಪಂಚಾಯತಿ ಸೇರ್ಸಿ ಎಲ್ಲ ಮಾತಾಡ್ತಿದ್ರು, ಹೀಗೆ ಬರಗಾಲ ಬಂದಿದೆ, ಏನ್ ಮಾಡೋಣ. ಅದೇ ಸಮಯದಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ನೋಡೋಕೆ ಭಯಾನಕವಾಗಿದ್ದ. ಕೈಯಲ್ಲಿ ಒಂದು ಬುರುಡೆಯನ್ನು ಇಟ್ಕೊಂಡು ಮೈಯೆಲ್ಲ ಬೂದಿ ಬಳ್ಕೊಂಡ್ ಬಂದ. ಬಂದವ್ರಿಗೆ ಗೊತ್ತಾಯ್ತು, ಅದನ್ನ ನೋಡಿದವ್ರಿಗೆ ಇವನು ಸುಡುಗಾಡ್ಸಿದ್ದ ಅಂತ ಗೊತ್ತಾಯ್ತು.
ಎಲ್ಲರೂ ಸು-, ಸುಡ್ಗಾಡ್ಸಿದ್ದಾನ ಸುಡ್ಗಾಡ್ಸಿದ್ದ ಹೆಂಗೆ ಅಂತಂದ್ರೆ, ಅವ್ರು ಯಾವತ್ತು ಬೆಳಗಿನ ಹೊತ್ತು ಯಾರು ಬರಲ್ಲ, ಅವ್ರು ಯಾವತ್ತು ರಾತ್ರಿ ಹೊತ್ತು ಮಾತ್ರ ಬರ್ತಾರೆ. ವರ್ಷ ಪೂರ್ತಿ ಸುಡ್ಗಾಡಲ್ಲಿದ್ದು ಶಿವನನ್ನ ಆರಾಧನೆ ಮಾಡ್ಕೊಂಡು ರಾತ್ರಿ ಹೊತ್ತು ಮಾತ್ರ ಊರಲ್ಲಿ ಬಂದು ಭವಿಷ್ಯ ಹೇಳ್ತಾರೆ. ಅವ್ರು ಹೇಳಿದ ಭವಿಷ್ಯ ಯಾವತ್ತೂ ಸುಳ್ಳಾಗಲ್ಲ. ಅಂತ ಸುಡ್ಗಾಡ್ಸಿದ್ದ ಮಧ್ಯಾಹ್ನನೇ ಬಂದಿದ್ದಾನೆ ಅಂತಂದ್ರೆ ಊರವ್ರಿಗೆಲ್ಲ ಕುತೂಹಲ ಆಯ್ತು. ಬಂದವನೇ ಹೇಳಿದಂತೆ, ನೀವು ಗುಲ್ಕಮ್ಮನ ಪೂಜೆ ಮಾಡ್ಬೇಕು, ನಿಮ್ಮ ಮೇಲೆ ನಿಮ್ಮ ಊರಿನ ಮೇಲೆ ಗುಲ್ಕಮ್ಮ ತಾಯಿ ಮುನಿಸ್ಕೊಂಡವಳೆ ಅಂತ ಅಂದಂತೆ. ಅಂದವನೇ ಎದುರು ಉತ್ತರಕ್ಕೆ ಕಾಯ್ದೆ ಹೊರಟೋದ. ಅವನು ಗುಲ್ಕಮ್ಮನ ಪೂಜೆ ಮಾಡ್ಬೇಕು ಅಂತ ಹೇಳಿದ ತಕ್ಷಣನೇ ಊರವ್ರಿಗೆಲ್ಲ ಇನ್ನೂ ನಾವು ಸುಡ್ಗಾಡ್ಸಿದ್ದನ ಮಾತನ್ನ ಮೀರಿದ್ರೆ ನಮ್ಮೂರಿಗೆ ಉಳಿಗಾಲ ಇಲ್ಲ ಅಂದ್ಕೊಂಡು ಎಲ್ಲರೂ ಗುಲ್ಕಮ್ಮನ ಪೂಜೆಗೆ ತಯಾರಿ ಮಾಡ್ತಾರೆ. ಮುಂದಿನ ಅಮಾವಾಸ್ಯೆ ದಿನ ಎಲ್ಲರೂ ಪೂಜೆಗೆ ಸಿದ್ಧ ಮಾಡ್ಕೊಂಡ್ರು. ಅವತ್ತು ಒಂದು ವಿಶೇಷ ನಡೆದಿತ್ತು. ಏನಂತಂದ್ರೆ, ನಮ್ಮೂರಲ್ಲಿ ಅಂತಹ ಬರಗಾಲದ ದಿನ, ಊರಲ್ಲಿರೋರ್ಗೆ ಊಟ ಮಾಡೋಕೆ ಇದಿಲ್ಲ. ಆದ್ರೆ ಆ ಚಿಕ್ಕ ಮಾದ ಮತ್ತೆ ಅವನ ಜೊತೆ ಕೆಲವು ಹುಡುಗರು ಮಾತ್ರ ಹೊಸ ಬಟ್ಟೆಯನ್ನ ಹಾಕೊಂಡು ನಿಂತಿದ್ರಂತೆ. ನಮ್ಮ ಚಿಕ್ಕಪ್ಪನಿಗೆ ಆಶ್ಚರ್ಯ, ನಾವು ಈ ಊರಿಗೆ ಶ್ರೀಮಂತರು, ನಾವೇ ಇವಾಗ ಹೊಸ ಬಟ್ಟೆ ಹಾಕೋ ಗತಿ ಇಲ್ಲ, ಅಂಥದ್ರಲ್ಲಿ ಈ ಚಿಕ್ಕ ಮಾದ ನೋಡಿದ್ರೆ ಹೊಸ ಬಟ್ಟೆ ಹಾಕೊಂಡಿದ್ದಾನೆ ಅಂತ ಅಂದ್ಕೊಂಡ್ರಂತೆ. ಆದ್ರೂ ಹಾಗೆ ಮೆರವಣಿಗೆ ಹೋಯ್ತು. ಚಿಕ್ಕ ಮಾದನಿಂದ ಅವರಪ್ಪ ದೊಡ್ಡ ಮಾದ ಒಂದು ಕುರಿಮರಿಯನ್ನ ಹಿಡ್ಕೊಂಡು ಹೋಗ್ತಾನೆ. ಮೆರವಣಿಗೆ ಸಾಗುತ್ತು, ಸಾಗಿ ಹಳ್ಳದ ದಂಡೆ ಬರುತ್ತೆ. ಹಳ್ಳದ ದಂಡೆ ಅಂತಂದ್ರೆ ನೀರು ಎಲ್ಲ ಏನಿದ್ದಿಲ್ಲ, ತುಂಬಾ ಬರಗಾಲದ ದಿನ. ರಾಜಸ್ಥಾನದ ಮರುಭೂಮಿ ತರ ನಮ್ಮೂರಿನ ಹಳ್ಳ ಇತ್ತಂತೆ. ಅಲ್ಲಿ ಒಂದು ಗುಂಡಿ ತೋಡಿ ಒಂದು ಸ್ವಲ್ಪ ನೀರನ್ನ ಹಾಕಿ ಅಲ್ಲಿ ಗುಲ್ಕಮ್ಮಂದು ಗಂಗಮ್ಮಂದು ಪೂಜೆ ಮಾಡಕ್ಕೆ ಎಲ್ಲರೂ ತಯಾರಾಗಿ ನಿಂತ್ರಂತೆ. ಇನ್ನೇನು ಪೂಜೆ ಶುರು ಆಗ್ಬೇಕು, ಎಲ್ಲರಲ್ಲೂ ಒಂದು ಕುತೂಹಲ, ಪೂಜಾರಪ್ಪ ಏನ್ ಮಾಡ್ತಾನೆ ಅಂತ. ಶುರು ಆಯ್ತು ಶುರು ಆಯ್ತು. ಮಾದನ ಹತ್ರ ಇದ್ದಿದ್ದ ಕುರಿಮರಿಯನ್ನ ತಗೊಳ್ತಾನೆ. ಕುರಿಮರಿಯನ್ನ ತಗೊಂಡು ಪೂಜಾರಿ ಆ ಕುರುಮರಿಯ ರುಂಡವನ್ನ ಕತ್ತರಿಸ್ತಾನೆ. ರುಂಡದಿಂದ ಚೆಲ್ಲಿದ ನೀರು ಹೋಗಿ ಆ ನೀರಿಗೆ ಬೀಳು, ರಕ್ತ ನೀರಿಗೆ ಬೀಳುತ್ತೆ. ಅಲ್ಲಿ ನೋಡಿದವರೆಲ್ಲ ಗಾಬರಿ ಆಗ್ತಾರೆ. ಆ ದೇ ಆ ಕುರಿಮರಿಯ ದೇಹ ಮಾದನ ಹತ್ರ ಹೋಗಿ ಬೀಳುತ್ತೆ. ಯಾವ ಮಾದ ಕುರಿಮರಿಯನ್ನ ಇಟ್ಕೊಂಡು ಆಡಿಸ್ತಿದ್ನೋ ಅದ್ರ ಸತ್ತ ದೇಹ ಈಗ ಅವನ ಕೈಯಲ್ಲಿತ್ತಂತೆ. ಆ ದೇಹವನ್ನ ನೋಡಿ ಚಿಕ್ಕ ಮಾದನ್ಗೆ ಹೆದರಿಕೆ ಆಗುತ್ತೆ. ಅದೇ ಸಮಯದಲ್ಲಿ ನಮ್ ಚಿಕ್ಕಪ್ಪ ಸ್ವಲ್ಪ ಉಡಾಳ, ಸುಮ್ನೆ ಇರ್ಬೇಕಲ್ಲ, ಹೋಗಿ ಆ ಕುರಿಮರಿನ್ ಕಡದ್ರಲ್ಲ ಹಂಗ ನಿನ್ನೂ ಕಡ್ದ್ ಬಿಡ್ತಾರ ನೋಡು ಅಂದಂತೆ. ಅವನಿಗೆ ಚಿಕ್ಕ ಮಾದನ್ಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಅದನ್ನೇ ನೋಡ್ಕೊಂಡು ಗಾಬರಿ ಆಗ್ಬಿಟ್ನಂತೆ. ಆ ರಕ್ತದ ನೀರಿತ್ತಲ್ಲ, ಆ ನೀರನ್ನೆಲ್ಲ ಒಂದು ಕೊಡಪಾನಕ್ಕೆ ಸುರಿವಿ ಯಾರೆಲ್ಲ ಹುಡುಗರು ಹೊಸ ಬಟ್ಟೆ ಹಾಕೊಂಡಿದ್ರು ನೋಡಿ, ಅವರೆಲ್ಲರ ಬಟ್ಟೆ ಬಿಚ್ಚಿದ್ರಂತೆ. ಅವರನ್ನೆಲ್ಲ ಬೆತ್ತಲೆ ಮಾಡಿ ಆ ಕುರಿಯ ನೀರನ್ನ ಒಂದು ಕೊಡಪಾನದಲ್ಲಿ ಹಾಕಿ ಆ ಮಕ್ಕಳ ತಲೆ ಮೇಲೆ ಒರೆಸಿದ್ರಂತೆ. ತಲೆ ಮೇಲೆ ಒರೆಸಿ ಇನ್ನೇನು ಹಳ್ಳವನ್ನ ಬಿಟ್ಟು ಮೆರವಣಿಗೆ ಸಾಗ್ಬೇಕು, ಅಷ್ಟೊತ್ತೊಳಗೆ ಆ ಗುಂಪಲ್ಲಿ ಯಾರೋ ಒಬ್ರು ಓಡೋದಂಗ ಅನ್ಸ್ತಾರಂತೆ. ಸುತ್ತ ನೋಡ್ತಾರೆ, ಯಾರೋದ್ರು ಯಾರೋದ್ರು ಅಂದ್ರೆ ಚಿಕ್ಕ ಮಾದ ಓಡೋಗ್ತಿದ್ದ. ಅಲ್ಲಿ ಬಳ್ಳಾರಿ ಜಾಲಿಗಳ ನಡುವೆ ಚಿಕ್ಕ ಮಾದ ಓಡೋಗ್ತಿದ್ದ. ಅಲ್ಲಿರೋರ್ಗೆಲ್ಲ ಆಶ್ಚರ್ಯ, ಎಲ್ಲಿಗೆ ಹೋದ ಎಲ್ಲಿಗೆ ಹೋದ. ಅವರಪ್ಪ ಕೂಡ ಕುರಿಮರಿಯನ್ನ ಬಿಸಾಕಿ ಆ ಮಾದನ್ನ ಹುಡ್ಕೊಂಡು ಹೋಗ್ತಾರಂತೆ. ಆದ್ರೆ ಊರಿನ ಹಿರಿಯರಿದ್ರಲ್ಲ, ಅವ್ರು ಹಿಂಗೆ ಗುಲ್ಕಮ್ಮನ ಪೂಜೆ ಅರ್ಧಕ್ ಬಿಟ್ರೆ ನಮ್ಗೆ ಊರಿಗೆ ಶ್ರೇಯಸ್ಸಲ್ಲ, ಎಲ್ಲ ಹೋಗೋಣ ಅಂತೇಳಿ ಎಲ್ಲರೂ ಪೂಜೆಯನ್ನ ಮುಗ್ಸಕ್ ಹೋದ್ರು. ಹೋಗಿ ಎಲ್ಲರೂ ಬುಡ್ಡೆ ಕಲ್ಲಿನ ಮೇಲೆ ಇನ್ನೇನೋ ಅದನ್ನ ನೀರನ್ನ ಸುರಿಬೇಕು, ಅಷ್ಟೊತ್ತೊಳಗೆ ಪೊಲೀಸಿನ ಜೀಪ್ ಬಂತಂತೆ. ಪೊಲೀಸ್ ಬಂದವ್ರೆ, ನಿಮ್ಮೂರಲ್ಲಿ ಈ ತರ ಆಚರಣೆ ಮಾಡ್ತಿದ್ರ ಅಂತ ಇನ್ನೇನು ಗೌಡ್ರ ಹತ್ರ ಎಲ್ಲ ಹೇಳ್ಬೇಕು. ಗೌಡ್ರು ಸ್ವಲ್ಪ ಬುದ್ಧಿವಂತರಲ್ಲ, ಒಂದ್ ಹತ್ತು ಸಾವಿರ ರೂಪಾಯಿನ ಪೊಲೀಸ್ರ ಕೈಗೆ ಇಟ್ರಂತೆ. ಪೊಲೀಸರು ಇನ್ನೂ ನಾವು ಬಂದ್ ಕೆಲ್ಸ ಆಯ್ತು ಹೋಗ್ತೀವಿ ಅಂತೇಳಿ ಹೋದ್ರಂತೆ. ಹೋಗೋದಕ್ಕೂ ಮುಂಚೆ ನಮ್ಗೆ ಯಾರೋ ಪತ್ರಕರ್ತ ಹಿಂಗ್ ಇನ್ಫಾರ್ಮೇಶನ್ ಮುಟ್ಸಿದಾನೆ, ಹೋಗೋದಕ್ಕೂ ಮುಂಚೆ ಅವ್ರನ್ನೊಂದು ನೋಡ್ಕೊಂಡಿರಿ, ಮತ್ತೆ ಏನಾದ್ರೂ ಸುದ್ದಿ ಆದ್ರೆ ನಮಗ್ ಸಂಬಂಧ ಇಲ್ಲ ಅಂತ ಹೇಳೋದ್ರಂತೆ. ಈಗ ನಮ್ಮೂರ್ ಗೌಡ್ರಿಗೆ ಟೆನ್ಷನ್ ಆಯ್ತು. ಅಲ್ಲಿ ನೋಡಿದ್ರೆ ಚಿಕ್ಕ ಮಾದ ಓಡೋಗಿದ್ದಾನೆ, ಅವ್ರನ್ನ ಹುಡ್ಕೊಂಡು ದೊಡ್ಡ ಮಾದ ಹೋಗಿದ್ದಾನೆ. ಅದ್ರ ನಡುವೆ ಇಲ್ಲಾರು ಪತ್ರಕರ್ತ ಬಂದ್ ನಮ್ಮೂರಿನ ಸುದ್ದಿನ ಎಲ್ಲ ಬರೋದ್ರೆ ನಮ್ಮೂರಿನ ಮರ್ಯಾದೆ ಹೋಗುತ್ತೆ ಅಂತ ರಾತ್ರಿ ಎಲ್ಲ ಅದೇ ಟೆನ್ಷನ್ ಅಲ್ಲಿ ಇದ್ರಂತೆ. ಬೆಳಿಗ್ಗೆ ಆಯ್ತು. ಬೆಳಿಗ್ಗೆ ಎದ್ದು ಪೇಪರ್ ತೆಗೆದು ನೋಡ್ತಾರೆ, ಪೇಪರ್ ಅಲ್ಲಿ ಒಂದು ದೊಡ್ಡ ಹೆಡ್ಲೈನು, ಗುಲ್ಕಮ್ಮ ನಿಮ್ಗೆ ಯಾಕಿಂತ ಗತಿ ಬಂತಮ್ಮ ಅಂತ. ಇನ್ನೇನು ಗೌಡ್ರಿಗೆ ಗೊತ್ತಾಯ್ತು ಈ ವಿಷಯ ದೊಡ್ಡದಾಗುತ್ತೆ ಅಂತೇಳಿ ಪೂಜಾರಿನ ಊರ್ ಬಿಟ್ಟು ಕಳ್ಸಿದ್ರಂತೆ. ಅದೇ ಸಮಯಕ್ಕೆ ಗೌಡ್ರು ಕಾತ್ಕೊಂಡಂಗೆ ಆ ಊರಿನ ಅಧಿಕಾರಿಗಳೆಲ್ಲ ಬಂದ್ರು. ಮತ್ತೆ ಅದೇ ಸಮಯಕ್ಕೆ ಒಬ್ಬ ಬಂದು ಸುದ್ದಿ ಮುಟ್ಟಿಸ್ತಾನೆ, ಗೌಡ್ರೆ ನಿನ್ನೆ ಓಡೋಗಿ ಚಿಕ್ಕಮಾದ ಅಲ್ಲೆಲ್ಲೂ ಸಿಗ್ಲಿಲ್ಲ, ಓಡೋಗ್ಬಿಟ್ಟಿದ್ದಾನೆ, ಅವರಪ್ಪ ದೊಡ್ಡ ಮಾದ ಹಳ್ಳದ ಗಡ್ಡೆಲ್ಲ ನೇಣಾಕೊಂಡ್ ಸತ್ತೋಗ್ಬಿಟ್ಟಿದ್ದಾನೆ. ಇನ್ನು ಆ ಹುಡುಗರಿದ್ರಲ್ಲ ನಿನ್ನೆ ಬೆತ್ತಲ ಮೆರವಣಿಗೆ ಬಂದ್ ಹುಡುಗರೆಲ್ಲ ಜ್ವರ ಬಂದ್ ಮಲಗಿದ್ದಾರೆ ಅಂತ ಅಂದಂತೆ. ಗೌಡ್ರಿಗೆ ಇನ್ನೂ ಟೆನ್ಷನ್ ಆಯ್ತು. ಅದೇ ಸಮಯಕ್ಕೆ ಬಂದ ಅಧಿಕಾರಿಗಳೆಲ್ಲ ಚೀಮಾರಿ ಹಾಕಿದ್ರಂತೆ. ಚೀಮಾರಿ ಹಾಕಿ, ಇಂಥ ಮಳೆಗೋಸ್ಕರ ಇಂಥ ಕೆಲಸವನ್ನ ಮಾಡಬೇಡಿ, ಇಂಥ ಆಚರಣೆಗಳಿಂದಾನೇ ಒಂದು ಮಾನವೀಯ ಸಮಾಜದ ಘನತೆ ಕುಗ್ತಿರೋದು ಅಂತ ಹೇಳಿದ್ರಂತೆ. ಹೇಳಿ ಮತ್ತೊಮ್ಮೆ ಇಂಥ ಆಚರಣೆಗಳನ್ನ ಮಾಡಬೇಡಿ ಅಂತ ವಾರ್ನಿಂಗ್ ಕೊಟ್ಟೋದ್ರಂತೆ. ಇದಾಗಿ ಕೆಲವು ದಿನ ಆದ್ಮೇಲೆ ನಮ್ ಚಿಕ್ಕಪ್ಪ ಒಂದು ನಗರಕ್ಕೆ ಕಲಿಯೋಕಂತ ಹೋದವನು ಅಲ್ಲೇ ಕಲಿತಾ ಇದ್ದಂತೆ. ಇನ್ನೇನೋ ಮುಗೀತು, ಇನ್ನೇನೋ ಜಾಬ್ ಇಟ್ಕೋಬೇಕು. ಆ ಸಮಯದಲ್ಲೇ ಒಂದಿನ ಹಿಂಗೆ ರೋಡಲ್ಲಿ ಹೋಗ್ತಿದ್ದ. ರೋಡಲ್ಲಿ ಹೋಗ್ಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಸೂಟು ಬೂಟು ಹಾಕೊಂಡು ಒಂದ್ ಕಾರಲ್ಲಿ ಬರ್ತಿದ್ನಂತೆ. ನಮ್ ಚಿಕ್ಕಪ್ಪ ಆ ಹುಡ್ಗನ್ ನೋಡಿ ಇವನ್ ಎಲ್ಲೋ ನೋಡಿದೀನಲ್ಲ ಅಂತ ಅನ್ನಿಸ್ತಂತೆ. ಹತ್ರ ಹೋಗಿ ನೋಡ್ತಾನೆ, ಅದೇ ಅವತ್ತು ಬಳ್ಳಾರಿ ಜಾಲಿಯಲ್ಲಿ ತಪ್ಪಿಸ್ಕೊಂಡು ಹೋಗಿರೋ ಚಿಕ್ಕಮಾದ ಇವತ್ತು ಕಾರಲ್ಲಿ ದೊಡ್ಡ ಆಫೀಸರ್ ಆಗಿ ಬರ್ತಾ ಇದ್ದಂತೆ. ನಮ್ ಚಿಕ್ಕಪ್ಪನಿಗೆ ಆಶ್ಚರ್ಯ ಆಗಿ ಲೋ ಚಿಕ್ಕಮಾದ ಅಂತ ಕರೆದಂತೆ. ಆದ್ರೆ ನಮ್ ಚಿಕ್ಕಪ್ಪನ ಮಕ ನೋಡಿ ಆ ಮಾದ ಓಡೋದ್ನಂತೆ. ಅವತ್ತು ಓಡೋದ್ ಮಾದನ್ನ ಅವತ್ತು ಓಡೋದ್ ಮಾದ ಮತ್ತೆ ವಾಪಸ್ಸು ನಮ್ಮ ಊರಿಗೆ ಬರ್ಲಿಲ್ಲ. ಆದ್ರೆ ನಮ್ ಚಿಕ್ಕಪ್ಪ ಮತ್ತೆ ಊರಿಗೆ ಬಂದ್ರಂತೆ. ಊರಿಗೆ ಬಂದವರು ಆ ಚಿಕ್ಕಮಾದ ಮತ್ತೆ ಈ ಊರಿಗೆ ಬರ್ತಾನೆ, ಅವನ್ ಜೊತೆ ಹೋಗಿರೋ ಮಳೆ ಕೂಡ ಬರುತ್ತೆ ಅಂತ ಇನ್ನೂ ಕಾಯ್ತಾ ಇದ್ದಾರೆ. ನಮ್ಮ ಊರಿನ ಆಗಸದಲ್ಲಿ ಯಾವತ್ತೇ ಕಪ್ಪು ಮೋಡ ಬಂದ್ರು ಕೂಡ ಚಿಕ್ಕ ಮಾದ ಇವತ್ತು ಬರ್ತಾನೆ ನಾಳೆ ಬರ್ತಾನೆ ಅಂತ ನಮ್ ಚಿಕ್ಕಪ್ಪ ಇನ್ನೂ ಕಾಯ್ತಾನೆ ಇದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.